ಸರ್ವಮಂಗಲಿ ಮಾಂಗಲ್ಯ ಅಂತ ಹೇಳ್ತಾರೆ. ಆ ಘಟನೆ ಸಹ ಈ ಬುಕ್ಕಲ್ಲಿ ಬರುತ್ತೆ. ದಕ್ಷಿಣ ಭಾರತ ದಕ್ಷಿಣ ಭಾರತಕ್ಕೆ ಯಾತ್ರೆ ಅಂತಾನೆ ಒಂದು ಅಧ್ಯಾಯ ಇದೆ ಈ ಪುಸ್ತಕದಲ್ಲಿ. ದಯವಿಟ್ಟು ಜೀವನಗಂಗವನ್ನು ಓದಿ, ಆಶ್ರಮದಲ್ಲಿ ಸಿಗ್ತದೆ. ಈಗ ನೂರ ಇನ್ನೂರ ಇಪ್ಪತ್ತು ರೂಪಾಯಿ ಆಗಿದೆ ಪುಸ್ತಕ. ನೀವು ಹೊರಗಡೆ ಹೋದ್ರೆ ಎಷ್ಟು ಕಾಸ್ಟ್ಲಿ ಇರುತ್ತೆ ಪುಸ್ತಕಗಳೆಲ್ಲ. ನಮ್ಮ ರಾಮಕೃಷ್ಣ ಆಶ್ರಮದಲ್ಲಿ ತುಂಬಾ ಕಡಿಮೆ ರೇಟಲ್ಲಿ ಕೊಡ್ತಾರೆ. ಹಾಗಾಗಿ ದಯವಿಟ್ಟು ಉಪಯೋಗಿಸ್ಕೊ ಉಪಯೋಗಿಸ್ಕೊಳ್ಳಿ. ಎಷ್ಟು ಪುಟ? ಸರಿಸುಮಾರು ಏಳ್ನೂರ ಐವ ಐವತ್ತೆಂಟು ಪುಟ ಇದೆ ಪುಸ್ತಕ. ಶಾರದಾ ಮಾತೆಯವರ ಸಮಗ್ರ ಜೀವನವನ್ನು ಕಟ್ಟಿಕೊಡುವಂಥ ಪುಸ್ತಕ. ಪ್ರತಿಯೊಬ್ಬ ವಿಶೇಷವಾಗಿ ಮಹಿಳೆಯರು ಓದಬೇಕು. ಈಚೆ ಎಲ್ಲರೂ ಓದ್ತಾ ಇದ್ರೆ ಅದು ವಿಶೇಷವಾಗಿ, ಯಾಕಂದ್ರೆ ಇಡೀ ಮನೆ ಆಧಾರ ಸ್ತಂಭ ಅಂತಂದ್ರೆ ಒಬ್ಬ ಸ್ತ್ರೀ. ಹಾಗಾಗಿ ಹೆಣ್ಮಕ್ಳು ವಿಶೇಷವಾಗಿ ಓದಬೇಕು ಅಂತ ಹೇಳ್ತಾ ಈ ಪುಸ್ತಕವನ್ನ ಸ್ವಾಮಿ ಪುರುಷೋತ್ತಮಾಜಿಯವರು ಬಹಳ ಅದ್ಭುತವಾಗಿ ಬರೆದಿದ್ದಾರೆ. ಆಮೇಲೆ ಅವ್ರಿಗೆ ಈ ಬರಿಬೇಕಾದ್ರೆ ಸಾಕಷ್ಟು ಅನುಭವಗಳು ಆಗಿದೆ. ಯುಗಾವತಾರ ಶ್ರೀರಾಮಕೃಷ್ಣ ಇರ್ಬೋದು, ವೀರ ಸನ್ಯಾಸಿ ವಿವೇಕಾನಂದ ಪುಸ್ತಕ ಇರ್ಬೋದು, ಶ್ರೀ ಶಾರದಾ ದೇವಿ ಜೀವನಗಂಗಾ ಪುಸ್ತಕ ಇರ್ಬೋದು. ಹಾಗಾಗಿ ಇವೆಲ್ಲವೂ ಸಹ ಮಹತ್ವದ ಗ್ರಂಥಗಳು. ನಾವು ಎಷ್ಟೋ ಟೈಮಲ್ಲಿ ಯಾವುದಾದ್ರೂ ಪುಸ್ತಕ ಓದ್ತಾ ಇರ್ತೀವಿ ಟೈಮ್ ವೇಸ್ಟ್ ಮಾಡ್ಕೊಂಡು. ಆದ್ರೆ ಎಷ್ಟೋ ಕಾದಂಬರಿ ಓದ್ತಾ ಇರ್ತೀವಿ. ಕಾದಂಬರಿ ಓದಿ ಸರಿ, ಆದ್ರೆ ಅದರಲ್ಲಿ ಇಷ್ಟೆಲ್ಲ ಅಂಶಗಳು ಬರೋದೇ ಇಲ್ಲ. ಆದ್ರೆ ಬದುಕಿಗೆ ಸಂಬಂಧಪಟ್ಟ ಯಾವ ಅಂಶ ಬರ್ತವೆ ಅಲ್ವಾ? ಅಂದ್ರು ಈ ಕುರಿತಾಗಿ ಹೇಳುವಂತ ಒಂದು ವಿಶೇಷ ಸಂದರ್ಭದ ಬಗ್ಗೆ ನಾನು ಚರ್ಚೆ ಮಾಡೋದಾದ್ರೆ, ಒಮ್ಮೆ ಸುರೇಂದ್ರನಾಥ ಸೇನ ಎಂಬುವನು ಸ್ವಾಮೀಜಿಯವರನ್ನ ಮಂತ್ರದೀಕ್ಷೆಗಾಗಿ ಪ್ರಾರ್ಥಿಸಿಕೊಳ್ತಾನೆ. ಅಂದ್ರೆ ಸುರೇಂದ್ರನಾಥ ಸೇನಾ ಅನ್ನುವಂಥ ಒಬ್ಬ ವ್ಯಕ್ತಿ ಸ್ವಾಮೀಜಿಯವರನ್ನ, ಅಂದ್ರೆ ಸ್ವಾಮೀಜಿ ಅಂದ್ರೆ ಸ್ವಾಮಿ ವಿವೇಕಾನಂದರನ್ನ ಮಂತ್ರದೀಕ್ಷೆಗೋಸ್ಕರ ಪ್ರಾರ್ಥಿಸಿಕೊಳ್ತಾನೆ. ಸ್ವಾಮೀಜಿ ಅದಕ್ಕೆ ಸಮ್ಮತಿಸಿ ಆತನಿಗೆ ದೀಕ್ಷೆಯನ್ನು ಕೊಡಲು ಸಿದ್ಧರಾಗಿ ಆಸದ ಆಸನದ ಮೇಲೆ ಕುಳಿತುಕೊಳ್ತಾರೆ. ಆದರೆ ಹಾಗೆ ಕುಳಿತವರು ಆಮೇಲೆ ಅವನಿಗೆ ಮಂತ್ರ ದೀಕ್ಷೆ ಕೊಡಲು ನಿರಾಕರಿಸಿ ಬಿಡ್ತಾರೆ. ಅದಕ್ಕೆ ಅವರಿತ್ತ ಕಾರಣ ಬಹಳ ಆಶ್ಚರ್ಯಕರ ಆಶ್ಚರ್ಯಕರವಾದದ್ದು. ಅವರೆಂದರು, ನೋಡು, ನನಗೆ ಶ್ರೀರಾಮಕೃಷ್ಣರಿಂದಲೇ ತಿಳಿದು ಬಂದಿದೆ, ನಿನಗೆ ನನಗಿಂತಲೂ ಹೆಚ್ಚು ಶಕ್ತಿಶಾಲಿಯಾದಂತಹ ವ್ಯಕ್ತಿಯೊಬ್ಬರಿಂದ ಮಂತ್ರದೀಕ್ಷೆ ಸಿಗುತ್ತದೆ ಅಂತ. ಒಬ್ಬ ಸುರೇಂದ್ರನಾಥ ಸೇನ ಅಂತ ಒಬ್ಬ ಸೇನಾ ಅನ್ನುವಂಥ ಒಬ್ಬ ವ್ಯಕ್ತಿ ಸ್ವಾಮಿ ವಿವೇಕಾನಂದರನ್ನ ಮಂತ್ರದೀಕ್ಷೆಗೋಸ್ಕರ ಪ್ರಾರ್ಥನೆ ಮಾಡ್ಕೊಂಡಾಗ ಸ್ವಾಮೀಜಿಯವರು ಸಹ ಅದಕ್ಕೆ ಸಮ್ಮತಿಯನ್ನು ಕೊಟ್ಟು ದೀಕ್ಷೆಯನ್ನು ಕೊಡ್ಲಿಕ್ಕೆ ಸಿದ್ಧರಾಗ್ತಾರೆ. ಇಬ್ರು ಆಸನ ಮೇಲೆ ಕೂತ್ಕೊಂತಾರೆ. ಆದ್ರೆ ಹಾಗೆ ಕುಳಿತುಕೊಳ್ಳೋರು ಏನೋ ಅವ್ರಿಗೆ ಯೋಚನೆ ಬರ್ತದೆ. ಸಡನ್ ಆಗಿ ಸಡನ್ ಆಗಿ ಅವರಿಗೆ ಮಂತ್ರವನ್ನು ಕೊಡ್ ಮಂತ್ರದೀಕ್ಷೆಯನ್ನು ಕೊಡ್ಲಿಕ್ಕೆ ನಿರಾಕರಿಸಿ ಬಿಡ್ತಾರೆ. ಅದಕ್ಕೆ ಕಾರಣವನ್ನು ಸ್ವಾಮೀಜಿ ಕೊಡ್ತಾರೆ. ಏನ್ ಹೇಳ್ತಾರೆ ಅವ್ರೆ? ಅವ್ರು ಹೇಳ್ತಾರೆ, ನೋಡು, ಆ ಸುರೇಂದ್ರನಾಥ ಸೇನನಿಗೆ ಹೇಳ್ತಾರೆ ರಾಮಕೃಷ್ಣರು, ಯಾರು ಸ್ವಾಮೀಜಿಯವರು ಹೇಳ್ತಾರೆ, ನೋಡು, ನನಗೆ ಶ್ರೀರಾಮಕೃಷ್ಣರಿಂದಲೇ ತಿಳಿದು ಬಂದಿದೆ, ಶ್ರೀರಾಮಕೃಷ್ಣರೇ ಹೇಳಿದ್ದಾರೆ ನನಗೆ ಏನಂತ, ನಿನಗೆ ನನಗಿಂತಲೂ ಹೆಚ್ಚು ಶಕ್ತಿಶಾಲಿಯಾದಂತಹ ವ್ಯಕ್ತಿಯೊಬ್ಬರಿಂದ ಮಂತ್ರದೀಕ್ಷೆ ಸಿಗುತ್ತದೆ ಅಂತ. ಆದ್ದರಿಂದ ನಾನೀಗ ನಿನಗೆ ಮಂತ್ರದೀಕ್ಷೆ ಕೊಡುವ ಹಾಗಿಲ್ಲ ಎಂದು. ಇದಾದ ಕೆಲವೇ ದಿನಗಳಲ್ಲಿ ಸುರೇಂದ್ರನಿಗೊಂದು ಸ್ವಪ್ನವಾಯಿತು. ಅಂದ್ರೆ ರಾಮಕೃಷ್ಣರಿಗೆ ರಾಮಕೃಷ್ಣರಿಂದ ಮಂತ್ರದೀಕ್ಷೆಯನ್ನ, ಅಂದ್ರೆ ಯಾ ರಾಮಕೃಷ್ಣರು ಒಂದು ಸೂಚನೆಯನ್ನ ಕೊಟ್ಟಿರ್ತಾರೆ ಯಾರಿಗೆ? ಸ್ವಾಮೀಜಿಯವರಿಗೆ. ಅಂದ್ರೆ ಈ ಸುರೇಂದ್ರನಾಥನಿಗೆ ಒಬ್ಬ ಶಕ್ತಿಶಾಲಿಯಾದಂಥ ವ್ಯಕ್ತಿಯಿಂದ ಮಂತ್ರದೀಕ್ಷೆ ಸಿಗುತ್ತೆ ಅನ್ನುವಂಥ ವಿಚಾರ. ಹಾಗಾಗಿ ನಾನು ಈಗ ನಿನಗೆ ಮಂತ್ರದೀಕ್ಷೆನ ಕೊಡುವ ಕೊಡುವ ಹಾಗಿಲ್ಲ ಅಂತ ಅವನಿಗೆ ತಿಳಿಸಿದಾಗ, ಇದಾದ ಕೆಲವೇ ದಿನಗಳಲ್ಲಿ ಸುರೇಂದ್ರನಿಗೆ ಒಂದು ಸ್ವಪ್ನವಾಗುತ್ತೆ. ಸ್ವಪ್ನ ಅಂತಂದ್ರೆ ಕನಸಾಗ್ತದೆ.